ಒಂದಷ್ಟು ಬಿಟ್ಟು ಬಾ ಅಂತ ತಿಳ್ಕೊಂಡಂದ ಬಳಿಕ ಎಂಟು ವರ್ಷದ ಬಾಲಕ ನಾಗಲಿಂಗ ಅಂತಾನ, ಭಾಳ ಒಳ್ಳೇದಾತಿವ ನೀನು ಸ್ನಾನ ಮಾಡೋದು, ನಾನು ಬಂದಿರುವಂಥ ದಾರಿ ನೋಡಬೇಕು, ಒಂದಿಷ್ಟು ಬಾಗಿಲು ತೆರಿ ಅಂತ ತಿಳ್ಕೊಂಡಂತ. ಹಿಂಗನ್ನುವುದಷ್ಟೇ ತಡ ತಾಯಿಗೆ ಭಾಳ ಸಿಟ್ಟು ಬಂತು. ಭಾಳ ಭಾಳ ಸಿಟ್ಟು ಬಂದಂತಾಳ, ಎಲ್ಲೋ ನನ್ನ ಹೊಟ್ಟಿ ಒಳಗೆ ಯಾಕಾದ್ರೂ ಹುಟ್ಟಿದೋ ಮಗ, ಎಲ್ಲಾದರೂ ಹಾಳಾಗಿ ಹೋಗು ಅಂತಂದ್ಲು. ಯವ್ವ, ಎಲ್ಲಾದರೂ ಹಾಳಾಗಿ ಹೋಗಬಾರ್ದ, ಯಾಕಾರ ಹುಟ್ಟಿದೆ ಅಂತ ತಿಳ್ಕೊಣ. ಅಲ್ಲೇ ನಿಂತು ನಮಸ್ಕಾರ ಮಾಡಿದ್ ನೋಡ್ರಿ ಅವ. ಅಲ್ಲೇ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಅಮ್ಮ ಧನ್ಯನಾದೆ ಅಮ್ಮ, ನಾನಿನ್ನ ಬರುತ್ತೇನೆ, ನಾನು ಬೇಕಂತಲೇ ಕೇಳಲಿಲ್ಲ, ಈ ನಿನ್ನ ಬಾಯಿಂದ ಈ ಮಾತು ಬರಲಿ ಅಂತ ತಿಳ್ಕೊಂಡು ಕೇಳಿದೆ ವಿನಃ ಮತ್ತೊಂದಕ್ಕಲ್ಲಮ್ಮ, ನಾನಿನ್ನು ಬರ್ತೀನಿ ಅಂದ. ಯವ್ವ ನೋಡು, ಒಂದು ಮಾತು ಎಲ್ಲಾದರೂ ಹಾಳಾಗಿ ಹೋಗು ಅಂತ ತಿಳ್ಕೊಂಡು ಹಿಂಗೆ ಅನ್ನೋದಷ್ಟೇ ತಡ ಆಯ್ತು ಬಿಡಯವ್ವ ಅಂದವ. ನಮ್ಮ ಮನೆಯಾಗ ನಮ್ಮ ಮಕ್ಕಳಿಗೆ ಎಷ್ಟು ಬೆದರಿಕಿಲ್ಲವ, ಹಾಂ ಹಾಳಾಗಿ ಹೋಗ್ಲಂತ ತಿಳ್ಕೊಂಡು ಅಷ್ಟೇ ಬೇದಕ್ಕೆ ಅವನು ಮನೆ ಬಿಟ್ಟು ಹೊರಟಾನ. ನಮ್ಮ ಮನೆಯಾಗ ನೀವು ಎಷ್ಟೇ ಚಂದ ಬೇದಿರಂಗಿಲ್ಲ. ಹಾಂ, ಡಿಕ್ಷನರಿಯಾಗ ಇಲ್ಲದ ಶಬ್ದ ಬೇಯ್ತಾರೆ ನಮ್ಮ ಮಂದಿ. ನಾವು ಡಿಕ್ಷನರಿಯಾಗ ಇಲ್ಲದ ಬೆ ಶಬ್ದವನ್ನು ನಾವು ಬೇಸ್ಕೊಂಡ್ರು ನಾವು ಇನ್ನೂ ಇಲ್ಲೇ ಇದ್ದೀವಿ, ಮನೆ ಬಿಟ್ಟು ಹೋಗೇ ಇಲ್ಲ, ಬೇಯಂಗಿಲ್ಲ. ಎರಡು ಚಂದ ಬೇಯ್ತೀರಿ ಹೌದಲ್ಲ? ನೀನು ಹೆಜ್ಜೆ ಗುಟ್ಟ ಬಡ್ಲಿ, ನೀನು ಹೊಡೆದಾರ ಹರಿದು ಉಡೆಗಡ್ಡಿಗೆ ಹಾಕ್ಲಿ, ನಿನ್ನ ಸುಡುಗಾಡೆ ಹಿಟ್ಟು ಬರಲಿ, ನೀನು ನಿರ್ವಾಣಿ ಯಾಕರ ಅದಿಯಲ್ಲೋ ಹೋಗಿ ಹಾಳಾಗಿ ಅಂತೀರಿಲ್ಲ. ಹೆಜ್ಜೆ ಗುಟ್ಟ ಬಡ್ಲಿ ಅಂದ್ರೆ ಏನೇವ? ಅವ ಎಲ್ಲೇ ಲೋಕನ ಗುಟ್ಟ ಬಡ್ಕಂತ ಹೋಗೋದನ? ಹಾಂ, ಅವ ಎಲ್ಲೇ ಲೋಕನಲ್ಲಿ ಗುಟ್ಟ ಬಡಿಯೋದನ? ಅಲ್ಲ, ಹೆಜ್ಜೆ ಒಳಗೆ ಗೂಟ ಬಡಿ ಅಂತ ತಿಳ್ಕೊಂಡಂದ್ರೆ ಏನು ಅರ್ಥ? ಪರಮ ಪೂಜ್ಯರು ಯವ ಪಾದರಾಕ್ಷಿಗಳನ್ನ ಹಾಕ್ಕೊಂತಾರೆ ನೋಡಿರ್ಬೇಕು ನೀವೆಲ್ಲ. ಪಾದರಾಕ್ಷಿ ಹಾಕೊಂಡಿರ್ತಾರಲ್ಲ, ಗೂಟ ಇದ್ದಂಗೆ ಇರ್ತೈತಿ. ಹಾಂ, ಅದಕ್ಕೆ ಗೂಟ, ಹೆಜ್ಜೆ ಗೂಟ ಬಡಿ ಅಂದ್ರೆ ಸನ್ಯಾಸಿ ಆಗು ಅಂತ, ಯವ್ ಸನ್ಯಾಸಿ ಆಗಿ ಹೋಗು ಅಂತ. ಮತ್ತಿನ್ನು ಹುಡುದಾರ ಹರಿದು ಉಡೆಗಡ್ಡಿಗೆ ಹಾಕ್ಲಿ. ನಿಮ್ಮೂರಾಗ ಉಡೆಗಡ್ಡೆ ಐತೆ ನೀವು? ಆ ಮಗನು ಹುಡುದಾರೆಲ್ಲಿ, ಹುಡಗಡ್ಡಿಯಲ್ಲಿ, ಎಂಥ ವಿಚಿತ್ರ ಮಾತು. ಹ್ಞೂ, ಹುಡುದಾರ ಹರಿದು ಹುಡೆಗಡ್ಡಿಗೆ ಹಾಕ್ಲಿ ಅಂತಾರ ಅವ್ರು. ಹುಡುದಾರ ಯಾರು ಸನ್ಯಾಸಿ ಅಕ್ಕಾರ ಅವ್ರು ಹುಡುದಾರ ಕಟ್ ಮಾಡ್ತಾರೆ ನೋಡ್ರಿ. ಯವ್ವ, ಯಾರು ಸನ್ಯಾಸಿ ಸ್ವೀಕಾರ ಮಾಡ್ತಾರಲ್ಲ, ಯಾರು ನಿರಂಜನವಾಗಲಿ, ಯಾರು ಸನ್ಯಾಸಿ ಸ್ವೀಕಾರ ಮಾಡ್ತಾರೆ ಅವರು ಹುಡುದಾರ ಕಟ್ ಮಾಡ್ತಾರೆ, ಅವರು ಹುಡುದಾರ ಕಟ್ ಮಾಡ್ತಾರೆ. ಆ ಹುಡುದಾರ ಕಟ್ ಮಾಡಿಂದ ತಾಯಿ ತಂದೆ ತಾಯಿಗಳ ಸಂಬಂಧ ಹರಿದು ಹೋಗ್ತೈತಿ, ಅಲ್ಲಿಗೆ ಮುಗೀತಿ, ತಂದೆ ತಾಯಿಗಳ ಸಂಬಂಧ ಮುಗಿದು ಹೋಗ್ತೈತಿ. ಆ ಹುಡುದಾರ ಹರಿದು ಉಡೆಗಡ್ಡಿಗೆ ಹಾಕ್ಲಿ ಅಂದ್ರಿ ಅಂದ್ರೆ ಸನ್ಯಾಸಿಯಾಗಿ ಹೋಗು ಅಂದ. ಅಂದ್ರೆ ಮತ್ತು ನಿರ್ವಾಣಿ ಅಂತೀರಿ. ಯಾವ ನಿರ್ವಾಣಿ? ನಿರ್ವಾಣಿ ಅಂದ್ರೆ ಸನ್ಯಾಸಿ ಯವ್ವ. ಮತ್ತು ಹಾಳಾಗಿ ಹೋಗ್ಲಿ, ಸುಡುಗಾಡಿಗೆ ಹಿಟ್ಟು ಬರಲಿ, ಹೆಚ್ಚು ಕಡಿಮೆ ಮಠ ಮಾನ್ಯಗಳೆಲ್ಲದಾವ್ರಿ, ಸುಡುಗಾಡೆಗೆ ಅದಾವು ಮಠ. ಹಾಂ, ಮಠ ಎಲ್ಲ ಸುಡುಗಾಡೆಗೆ ಇರ್ತಾವೆ. ಅದಕ್ಕೆ ನೀವೆಲ್ಲರೂ ಅಂತೀರಿ, ನೀವು ಹೇಳಿರುವಂಥ ಶಬ್ದ, ನೀವು ಬೈದಿರುವಂಥ ಶಬ್ದ ನಮಗೆ ಅರ್ಥನಾಗಿಲ್ಲ, ಅರ್ಥ ಆಗ್ಲಿಕ್ಕೆ ಇಲ್ಲೇ ಇದೀವಿ ನಾವಿನ್ನ.
ಅರ್ಥ ಆಗಿದ್ರೆ ನಾವು ಹೋಗಿದ್ದೀವಿ ಅತ್ತಾಗ, ಹೌದಲ್ಲ? ಹಾಗಿಲ್ಲ ಏನಂತ ತಿಳ್ಕೊಂಡು ತಾಯಿ ಬೈತಾಳೆ, ಎಲ್ಲಾದರೂ ಹಾಳಾಗಿ ಹೋಗ್ಬಾರ್ದ ಅಂತ ತಿಳ್ಕೊಂಡು ಹಿಂಗೆ ಬೈದ ಅಷ್ಟು ಆ ಕ್ಷಣವೇ ನಮಸ್ಕಾರ ಮಾಡಿದ, ಹೊರಟೇ ಬಿಟ್ಟ. ಹೊರಟ ಹೊರಟ ಎಂಟು ವರ್ಷದವನ ಆಗಿರ್ತಕ್ಕಂಥ ನಾಗಲಿಂಗ ಹೊರಟು ಹೋದ, ಎಲ್ಲ ಕಡೆ ತಿರುಗಿದ. ಈ ವಿಜಾಪುರದ ಸಮೀಪದೊಳಗ ಸಾರವಾಡ ಅಂತ ತಿಳ್ಕೊಂಡು ಬರ್ತದ. ಸಾರವಾಡದ ಹತ್ರ ಒಬ್ಬ ಗುರುಗಳು, ಅಲ್ಲಿ ಪಟ್ಟದೇವರ ದರ್ಶನ ಆಗ್ತದ. ಅವ್ರಂತಾರ, ನಾನು ನಿನಗೆ ದೀಕ್ಷೆ ಕೊಡೋಕ್ಕಾಗಂಗಿಲ್ಲ, ನಿನಗೆ ದೀಕ್ಷೆ ಕೊಡಬೇಕಾದ್ರೆ ಅಲ್ಲೇ ಲಿಂಗಸೂರು ತಾಲೂಕಿನೊಳಗೊಬ್ರು ಗುರುಗಳದಾರ, ತಲೆ ಕಟ್ಟಿನ ಅಂತ ತಿಳ್ಕೊಂಡು ಒಂದು ಗುರುಗಳದಾರ, ಅಂಕಲಿ ಮಠ ಅಂತ ತಿಳ್ಕೊಂಡು ಬರ್ತದ, ಆ ಅಂಕಲಿ ಮಠದ ಹತ್ರ ಹೋಗು, ಅವ್ರು ನಿನಗೆ ದೀಕ್ಷೆ ಕೊಡ್ತಾರ ಅಂತ ತಿಳ್ಕೊಂಡಂದ್ರು. ಮತ್ತು ಅಂತಿಂತವನಲ್ಲ ನಾಗಲಿಂಗ, ಸುಮ್ಮನೆ ಎಲ್ಲ ಗುರುಗಳನ್ನು ಹುಡುಕಿಕೊಂಡು ಹೋದವರು ಭಾಳಷ್ಟು ಜನ ಈ ಜಗತ್ತಿನೊಳಗೆ. ನಾವು ಕೂಡ ಗುರುಗಳನ್ನು ಹುಡುಕಿಕೊಂಡು ಹೋಗಬೇಕು. ಆದ್ರೆ ನಾಗಲಿಂಗ ಹಂಗಲ್ಲಿಲ್ಲ, ಯಾರು ಶಿಷ್ಯನನ್ನಾಗಿ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಅಂತಾರ ಅವರ ಬರಲಿ ಅಂತ ತಿಳ್ಕೊಂಡು ನಾವು ಅವ ಅಂತ ಬಿದ್ದ. ಎಷ್ಟೋ ಜನ ನಾವು ಶಿಷ್ಯನ ಗುರುಗಳನ್ನು ಹುಡುಕಿಕೊಂಡು ಹೋದಾರ, ಶರೀಫರಾಗಿರ್ತಕ್ಕಂಥವ್ರು ಅವ್ರು ಅಂತ ತಿಳ್ಕೊಂಡಂದ್ರು. ಏನಂತ, ನನ್ನೊಳಗ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ ಅಂತ ತಿಳ್ಕೊಂಡಂದ್ರು ಅವ್ರು. ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ ಅಂತ ಅಂದ್ರೆ ಬೇಕು ಬೇಕಾದ ಗಂಡನ್ನ ಅವ್ರು ಮಾಡ್ಕೊಂಡು, ಗಂಡ ಅಂದ್ರೆ ಅದು ಗುರುಗಳಂತ ತಿಳ್ಕೊಂಡಂತಾರ, ಗುರುಗಳನ್ನ ಮಾಡ್ಕೊಂಡ್ರವ್ರು. ಹಂಗ ನಾಗಲಿಂಗ ಏನು ಮಾಡಿದ, ನಾನು ಗುರುಗಳನ್ನು ಅರಿಸಿ ಹೋಗಬಾರದು, ಗುರುಗಳನ್ನು ಹುಡುಕಿಕೊಂಡು ಹೋಗಬಾರದು ಅಂತ ತಿಳ್ಕೊಂಡು ಏನು ಮಾಡ್ತಾನೆ, ಹೋದ. ಎಲ್ಲಿಗೆ ಹೋದ? ತಲೆ ಕಟ್ಟು ಅಂತ ಬರ್ತದ ಲಿಂಗಸೂರು ತಾಲೂಕಿನೊಳಗೆ. ಆ ತಲೆ ಕಟ್ಟಿನೊಳಗೆ ಆ ಊರು ಮುಂದೆ ಏನಂತ ತಿಳ್ಕೊಂಡು ಅಂದ್ರೆ ಒಂದು ಹಳ್ಳ ರೀತಿತ್ತು. ಹಳ್ಳದ ದಂಡಿ ಒಳಗೆ ಸಾಕಷ್ಟು ಉಸುಗಿತ್ತು, ಸಾಕಷ್ಟು ಉಸುಗಿತ್ತು. ಉಸುಗಿನ್ಯಾಗ ಏನಂತ ತಿಳ್ಕೊಂಡು ಅಂದ್ರೆ ಹಿಂಗೆ ಉಸುಗು ತೆಗೆದು ಚೆಂಡು ಅಷ್ಟೇ ಬಿಟ್ಟು ಕುತ್ಕೊಂಡಂತೆವ. ಚೆಂಡು ಅಷ್ಟೇ ಬಿಟ್ಟು ಕುತ್ಕೊಂಡ ಬಳಿಕ ಎಲ್ಲರೂ ದಾರಿ ಒಳಗೆ ಹೋಗೋರು ಬರೋರು, ಯಾಕೆಪ್ಪ ಇಲ್ಲೇ ಕೂತಿದೆ ಅಂತ ತಿಳ್ಕೊಂಡಂದ ಬಳಿಕ ಎಲ್ಲರೂ ಅನ್ನೋರಂತಿಲ್ಲ, ನನ್ನನ್ನು ಯಾರು ಶಿಷ್ಯನನ್ನಾಗಿ ಮಾಡಿಕೊಳ್ತಾರ ನನ್ನನ್ನು ಕರ್ಕೊಂಡು ಹೋಗ್ಲಿ ಅಂತ, ನನ್ನನ್ನು ಕರ್ಕೊಂಡು ಹೋಗ್ಲಿ ಅಂತ ತಿಳ್ಕೊಂಡಂದ್ರಂತ ಎಲ್ಲರೂ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಅನ್ನೋದ್ರಾಗ ಅವಾಗ ನಿರ್ಪಾದ ಸ್ವಾಮಿಗಳು ಹೇಳಿದರು. ಅವಾಗ ಹೆಂದ್ರಂತ, ಇಲ್ಲ ಹೋಗಿ ಕರ್ಕೊಂಬರ್ರಿಯಪ್ಪ ಅವ್ ನಾಗಲಿಂಗನ ಅಂದ್ರಂತ. ನಿರ್ಪಾದ ಸ್ವಾಮಿಗಳು ಹೇಳಿದ ಬಳಿಕ ನಾಗಲಿಂಗನ ಹತ್ರ ಬಂದ್ರಂತ, ಯಪ್ಪ ಅಪ್ಪಗಳು ಕರೆಯಕತ್ತಾರ ಬಾ ಅಂತ ತಿಳ್ಕೊಂಡು. ಅವಾಗ ಬಂದ ಬಂದ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಗುರುಗಳ ಕಡೆಯಿಂದ ದೀಕ್ಷೆ ಪಡ್ಕೊಂತಾನೆ, ಗುರುಗಳ ಕಡೆಯಿಂದ ಸಂಸ್ಕಾರ ದೀಕ್ಷೆ ಪಡ್ಕೊಂತಾನೆ. ಯವ ಹಂಗ ಸುಮ್ಮನೆ ಎಲ್ಲ ಗುರುಗಳಂತ ತಿಳ್ಕೊಂಡ್ರೆ ಹಂಗ ಸುಮ್ಮನೆ ಸಿಗಂಗಿಲ್ಲ. ಗುರುಗಳನ್ನ ನಾವು ಯಾರನ್ನ ಬೇಕು ಅವ್ರನ್ನ ಗುರುಗಳ ಮಾಡ್ಕೋಬಾರ್ದು. ಯವ್ವ ಸಿಕ್ಕ ಸಿಕ್ಕರ್ನ ಗುರುಗಳ ಮಾಡ್ಕೋಬಾರ್ದು. ಅದಕ್ಕೆ ಹೇಳ್ತಾರ ಹೆಂಗಪ್ಪ ಅಂತ ತಿಳ್ಕೊಂಡ್ರೆ ನೀರನ್ನ ಸೋಸಿ ಕುಡಿಬೇಕಂತ.
ನೀರನ್ನು ಸೋಸಿ ಕುಡಿಬೇಕು, ಗುರುಗಳನ್ನು ಹಾರಿಸಿ ನೋಡ್ಬೇಕಂತ. ಸುಮ್ಮ ಹಂಗ ಯಾರು ಸಿಗುತ್ತಾರ ಅವ್ರನ್ನ ಗುರುಗಳನ್ನು ಮಾಡ್ಕೊಂಡು ಹೋಗಬಾರ್ದು ಅಂತ ತಿಳ್ಕೊಂಡಂತಾರ. ಸಿಕ್ಕ ಸಿಕ್ಕವ್ರನ್ನ ಗುರುಗಳನ್ನ ಮಾಡ್ಕೊಂಡು ಹೋಗಬಾರ್ದು ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರ. ಅದಕ್ಕೆ ಗುರುಗಳ ಆದವನು ಏನು ಮಾಡ್ಬೇಕಂತ ತಿಳ್ಕೊಂಡಂದ್ರ, ಎಂಥ ಗುರು ಅಂತ ತಿಳ್ಕೊಂಡಂದ್ರ, ನಮಗೆ ಎಂಥ ಗುರುಗಳ ಅವಶ್ಯಕತೆ ಅದ ಅಂತ ತಿಳ್ಕೊಂಡಂದ್ರ, ನೆನಪಿರಲಿ ನಿಮಗ, ಒಂದು ಒಂದಿಷ್ಟು ಮಣ್ಣನ್ನು ಯವ್ವ ಒಂದಿಷ್ಟು ಮಣ್ಣು ತಗೊಂಡು ಹೋಗಿ ನೀರಾಗ ಬಿಟ್ರೆ ಏನಾಕೈತಿ ಅದು? ಹಿಂಗೆ ನೀರಾಗ ಹಿಡ್ಕೊಂಡ್ರೆ ಮಣ್ಣು ಕರಗತ್ತೆ, ನೀರೊಳಗೆ ಮಣ್ಣು ಕರಗತ್ತೆ. ಮತ್ತು ಒಂದಿಷ್ಟು ಗುಂಡು, ಯಾವುದು ಕಬ್ಬಿಣ ಗುಂಡು, ಇವ ಕಬ್ಬಿಣದ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಗುಂಡು ತಗೊಂಡೋಗಿ ನೀರಾಗ ಬಿಟ್ರೆ ಅದೇನಾಕೈತಿವ? ಮುಳುಗ್ತೈತಿ. ತೇಲ್ತೈತೆ? ಹಾಂ, ಮುಳುಗುತ್ತೆ, ಮುಳುಗುತ್ತದ. ಆ ಗುಂಡನ್ನ ಗುಂಡು ಮುಳುಗುತ್ತದ, ಮಣ್ಣು ಕರಗ್ತದ. ಕರಗುವ ಮಣ್ಣನ್ನು ಒಂದಿಷ್ಟು ಮಣ್ಣು ತಗೊಂಡು ಹೋಗಿ ಕುಂಬಾರ ಕೈಯಾಗ ಕೊಟ್ರೆ ಕುಂಬಾರ ಏನು ಮಾಡ್ತಾನೆ? ಒಂದು ಸುಂದರವಾಗಿರುವಂಥ ಮಗಿ ಮಾಡ್ತಾನೆ. ಭಾಳ ಅತ್ಯಂತ ಸುಂದರವಾಗಿರುವಂಥ ನೋಡುವಂಥ ಒಂದು ಮಗಿಯನ್ನು ಮಾಡಿಕೊಡ್ತಾನೆ. ನೋಡಕ್ಕೆ ಭಾಳ ಚಂದ ಇರಬೇಕು ಅದು ಮಗಿ, ಅಷ್ಟು ಚಂದ ಮಾಡಿಕೊಡ್ತಾನೆ, ಸುಂದರವಾದ ಆ ಮಗಿಯನ್ನು ಮಾಡಿಕೊಡ್ತಾನೆ. ನೀರೊಳಗೆ ಕರಗುವಂಥ ಮಣ್ಣು ತಗೊಂಡು ಕುಂಬಾರ ಕೈಯಾಗ ಕೊಟ್ರೆ ಅದನ್ನು ಸುಂದರವಾದ ಒಂದು ಬಿಂದಿಗೆಯನ್ನು ಮಾಡಿಕೊಟ್ಟ. ಬಿಂದಿಗೆಯನ್ನು ಮಾಡಿದ. ಅದನ್ನು ಹಂಗೆ ಮಾಡಲಿಲ್ಲ, ಮತ್ತು ಅದನ್ನು ಸುಟ್ಟ. ಆ ಅವನ ಬಿಂದಿಗೆಯನ್ನು ಸುಟ್ಟ ಬಳಿಕ ಅದನ್ನು ಅದೇ ಬಿಂದಿಗೆ ತಗೊಂಡು ಬಂದು ನೀರೊಳಗೆ ಇಟ್ರಂದ್ರೆ ಏನಾಕೈತಿವ? ಕರಗತ್ತನದು? ಕರಗಂಗಿಲ್ಲ, ನೀರು ಹಿಡ್ಕೊಂಡ್ ಬರ್ತೈತಿ, ಹೌದಲ್ಲ? ನೀರು ತುಂಬ್ಕೋಬೋದಾರ ಬಿಂದಿಗೆ ಒಳಗೆ, ಅಂಥ ಬಿಂದಿಗೆ. ಮತ್ತು ಕಂಬಾರನ ಕೈ ಒಳಗ ಮುಳುಗುವಂಥ ಗುಂಡನ್ನು ಇಪ್ಪತ್ತು ಕೆ ಜಿ ಗುಂಡನ್ನು ತಗೋ ಕಬ್ಬಿಣ ಗುಂಡು ತಗೊಂಡು ಹೋಗಿ ಕಂಬಾರ ಕೈಯಾಗ ಕೊಟ್ಟೆ ಅಂದ್ರೆ ಕಂಬಾರ ಏನು ಮಾಡ್ತಾನ? ಅದನ್ನು ಒಂದಿಷ್ಟು ಕಾಯಿಸಿ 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 ಏನು ಮಾಡ್ತಾನ? ಒಂದಿಷ್ಟು ತಗಡು ಮಾಡ್ತಾನ. ತಗಡು ಮಾಡಿ ಏನು ಮಾಡ್ತಾನ? ಒಂದಿಷ್ಟು ಹಡಗು ಮಾಡಿದಂಗೆ ಮಾಡಿ ನೀರೊಳಗೆ ಬಿಡ್ತಾನೆ. ಯವ್ವ, ಏನು ಇಪ್ಪತ್ತು ಕೆ ಜಿ ಗುಂಡಿತ್ತಲ್ಲ ಅದನ್ನು ಹಂಗ ಬಿಟ್ರೆ ಮುಳುಗ್ತಿತ್ತು. ಅದ ಕಂಬಾರನ ಕೈಯ ಒಳಗೆ ಕೊಟ್ಟರೆ ಅದನ್ನು ಸಾ ಕಾಯಿಸಿ ಏನು ಮಾಡಿದ? ಅದನ್ನು ತಗಡು ಮಾಡಿ ನೀರು ಒಳಗೆ ತೇಲುವಂಗ ಮಾಡುತ್ತಾನೆ, ತೇಲುವಂಗ ಮಾಡುತ್ತಾನೆ. ನೆನಪಿರಲಿ ನಿಮಗೂ ನಮಗೆಲ್ಲರಿಗೂ ಕೂಡ, ಯಾವಾಗ ಕ ಕುಂಬಾರ ಮಣ್ಣು ಕರಗುವಂಥದ್ದನ್ನು ಏನು ಮಾಡ್ತಾನೆ? ಕುಂಬಾರನ ಕೈ ಕೊಟ್ಟರೆ ಸುಂದರವಾದ ಒಂದು ಮಗಿಯೋ ಒಂದು ಬಿಂದಿಗೆಯನ್ನು ಮಾಡ್ತಾನೆ. ಅದ ನೀರೊಳಗೆ ಹೋಗಿದ್ರೆ ಅದು ಕರಗಂಗಿಲ್ಲ ಹೆಂಗೋ. ಅದ ಒಂದು ಮುಳುಗುವಂಥ ಗುಂಡನ್ನು ತೆಗೆದುಕೊಂಡು ಹೋಗಿ ಕಂಬಾರನ ಕೈ ಒಳಗೆ ಕೊಟ್ರೆ ಕಂಬಾರ ಅದನ್ನು ಏನು ಮಾಡ್ತಾನೆ? ಕಾಯಿಸಿ ಕಾಯಿಸಿ ಒಂದು ತಗಡು ಮಾಡಿ ನೀರಿನೊಳಗೆ ತೇಲುವಂತೆ ಮಾಡ್ತಾನ. ಹಂಗ ನಾವು ನೀವೆಲ್ಲರೂ ಏನಂತ ತಿಳ್ಕೊಂಡಂದ್ರ, ನಾವು ನೀವೆಲ್ಲರೂ ಮಾನವರು, ಮಾಂಸ ಮುದ್ದೆಯ ಮಾನವರಾಗಿರ್ತಕ್ಕಂಥವರು, ನಾವೆಲ್ಲರೂ ಕೂಡ ಮಾಂಸ ಪಿಂಡವಾಗಿರ್ತಕ್ಕಂಥ ಶರೀರ ಗುರುವಿನ ಪಾದಕ್ಕೆ ಬಿದ್ದ ಬಳಿಕ ಮಂತ್ರಪಿಂಡ ಶರೀರವನ್ನಾಗಿ ಮಾಡುತ್ತಾನೆ ಗುರು ಅಂತಾರ. ಮಂತ್ರಪಿಂಡ ಶರೀರವನ್ನಾಗಿ ಮಾಡ್ತಾನೆ. ನಮ್ಮದು ನಿಮ್ಮದೆಲ್ಲ ಯವ್ವ ಹೆಂಗಿರ್ಬೇಕು? ಆ ಮಂತ್ರಪಿಂಡವನ್ನು ಶರೀರವನ್ನಾಗಿ ನಮಗೆ ಕೊಡ್ತಾನೆ ಅಂತ ತಿಳ್ಕೊಂಡಂತಾರೆ. ಹಂಗ ಇಲ್ಲೇನಂತ ತಿಳ್ಕೊಂಡಂದ್ರೆ ಗುರುಗಳನ್ನು ಆರಿಸಿ ನೋಡಬೇಕು, ನೀರನ್ನು ಸೋಸಿ ಕುಡಿಬೇಕು. ನಿರುಪಾದಿ ಸ್ವಾಮಿಗಳ ಹತ್ರ ಕರ್ಕೊಂಡು ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅವಾಗ ದೀಕ್ಷಾ ಕೊಡ್ತಾನೆ, ಸಂಸ್ಕಾರವನ್ನು ಕೊಡ್ತಾನೆ. ಯಾವ ಸಂಸ್ಕಾರವನ್ನು ನೀಡುತ್ತಾರೆ. ನೀಡಿದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಅವರೊಂದು ಪರೀಕ್ಷೆ ಮಾಡ್ತಾರೆ. ಗುರುಗಳಾಗಿರ್ತಕ್ಕಂಥವರೊಂದು ಪರೀಕ್ಷೆ ಮಾಡ್ತಾರೆ. ಏನಂತ ಎಂಥ ಪರೀಕ್ಷೆ ಮಾಡ್ತಾರೆ? ಸರಿಯಾಗಿ ಸುಟ್ಟತ್ತು ಇಲ್ಲ ಗಡಿಗೆ ಅಂತ, ಗಡಿಗೆ ಚೆಂದಾಗಿ ಸುಟ್ಟೈತಿಲ್ಲ ಅಂತ ನೋಡ್ತಾರೆ. ಯವ್ವ ಸುಮ್ಮನೆ ಎಲ್ಲ ಗಡಿಗೆ ಚಂದ ಸುಡಬೇಕು, ಸಣ್ಣ ಸುಟ್ಟೈತಿಲ್ಲ ಅಂತ ತಿಳ್ಕೊಂಡಂತಾರೆ. ಆದ್ರೆ ಗುರುಗಳಂದ್ರೆ ಅಂತಿಂತ ಗುರುಗಳಲ್ಲ ಅವರು, ಸದ್ಗುರುನಾಥ ಗುರುಗಳು. ಸದ್ಗುರು ನಮ್ಮನ್ನ ಈ ಭವದಿಂದ ದಾಟಿಸುವಂಥ ಗುರುಗಳು ಸದ್ಗುರು ನಿರುಪಾದ ಮಹಾಸ್ವಾಮಿಗಳು. ಅವರಂಥವರು ಅಂತ ಗುರುಗಳವರು ಸುಮ್ಮನೆ ಅಲ್ಲ. ಎಷ್ಟೋ ಮಂದಿ ಗುರುಗಳು ಬಂದಿರ್ತಾರೆ, ನಿಮ್ಮ ಮನೆಗೆ ಬರ್ತಾರೆ, ಹೌದಲ್ರಿ? ಮನೆಗೆ ಬಂದು ಎಷ್ಟೋ ಮಂದಿ ಬಂದು ಹೋಗಿರ್ತಾರೆ. ಆದ್ರೆ ಅಂತಿಂಥ ಗುರುಗಳೆಲ್ಲ ನಮ್ಮ ಭವನ ಭವಾಗ ಅರಿಗೋಲನ್ನ ದಾಟಿಸುವಂಥ ಗುರುಗಳು ಬೇಕಲ್ಲ. ಅವಾಗ ಅವನಿಗೆ ಒಂದಿಷ್ಟು ಗಡಿಗೆ ಚೆನ್ನಾಗಿ ಸುಟ್ಟತಿ ಇಲ್ಲ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಆ ಅಂಕಲಿ ಮಠದೊಳಗೆ ಏನು ಮಾಡ್ತಾರೆ, ಮಠದೊಳಗೆ ಹೋಮಕುಂಡವನ್ನು ನಿರ್ಮಾಣ ಮಾಡುತ್ತಾರೆ. ಯವ್ವ ದೊಡ್ಡದಾಗಿರುವಂಥ ಹೋಮಕುಂಡ ಮಾಡುತ್ತಾರೆ. ನೀವೆಲ್ಲ ಹಗ್ಗಿ ಹಾಯ್ತಾರಲ್ಲ, ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂತಹ ಒಂದು ಹೋಮಕುಂಡವನ್ನು ನಿರ್ಮಾಣ ಮಾಡ್ತಾರೆ. ಸುತ್ತಮುತ್ತಲಿನ ಜನರೆಲ್ಲರೂ ಕೂಡ ಬಂದಿರ್ತಾರೆ. ಅವಾಗ ಆ ಹೋಮಕುಂಡ ನೋಡ್ತಾರೆ. ನಿರುಪಾದಿ ಸ್ವಾಮಿಗಳು ಕೂಡ ಅಲ್ಲೇ ಇರ್ತಾರೆ. ಅಲ್ಲಿದ್ದ ಬಳಿಕ ಎಲ್ಲರೂ ಕೂಡ ಶಿಷ್ಯಂದರು, ಅವರು ಶಿಷ್ಯಂದರು ಕೂಡ ಅಲ್ಲೇ ಇರ್ತಾರೆ. ಅವಾಗ ಹೋಮಕುಂಡ ನಿರ್ಮಾಣ ಆಗ್ಲಿಕ್ಕತ್ತಿತ್ತು, ನಿಗಿ ನಿಗಿ ಅನ್ನುವಂಥ ಒಂದು ಬೆಂಕಿ ಉರಿಯಕತ್ತಿತ್ತು. ಅವಾಗ ಎಲ್ಲರ ಕಡೆ ನೋಡಿದ ದೃಷ್ಟಿ ಆಯಸಕತ್ತಿದ್ರು. ನಾಗಲಿಂಗನ ಕಡೆ ದೃಷ್ಟಿ ಆಯಿಸಿದ್ರು, ನಾಗಲಿಂಗ ಕಾಣಲಿಲ್ಲ. ನಾಗಲಿಂಗ ಕಾಣಲಿಲ್ಲ. ಪಕ್ಕದಲ್ಲಿರುವಂಥ ಶಿಷ್ಯನಿಗೆ ಕೇಳಿದ್ರಂತ, ಏ ನಾಗಲಿಂಗ ಎಲ್ಲಿ ಹೋಗ್ಯಾನ ಕಾಣವಲ್ಲಲ್ಲ ಅಂತ ತಿಳ್ಕೊಂಡಂದ ಬಳಿಕ, ಯಪ್ಪ ಅವ ಹೊಲದಾಗ ಕೂತಾನ ಅಂದ್ರು ಅವರು. ಅವ ಅಲ್ಲೇನು ಮಾಡ್ತಾನೆ, ಕರ್ಕೊಂಡು ಬರಲಿ ಅಂತ ತಿಳ್ಕೊಂಡಂದ ಬಳಿಕ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿದ ಬಳಿಕ ಯಾಕೆಪ್ಪ ಕರೆದಂತೆ, ಏ ಬಾರ್ಲಿ ಅಂತ ತಿಳ್ಕೊಂಡಂದ್ರು. ಭಯಂಕರವಾಗಿರುವಂಥ ದೊಡ್ಡದಾಗಿರುವಂಥ ಹೋಮಕುಂಡ, ಅದರೊಳಗ ನಿಗಿ ನಿಗಿರುವಂಥ ಜಳ ಉರಿಯದ ಅಂತ ಒಂದು ಹೋಮಕುಂಡ ನಿರ್ಮಾಣ ಮಾಡ್ಯಾರ ನಿರುಪಾದಿ ಸ್ವಾಮಿಗಳು. ಹಿಂಗ ತುಂಬಿದ ತೆಂಗಿನಕಾಯಿನ ತಗೊಂಡ್ರು. ಯವ್ವ ತುಂಬಿದ ಒಂದು ತೆಂಗಿನಕಾಯಿಯನ್ನು ತಗೊಂಡು ನಿಗಿ ನಿಗಿ ಅನ್ನುವಂಥ ಏನು ಹೋಮಕುಂಡ ಇತ್ತಲ್ಲ, ಹೋಮದ ಕುಂಡದೊಳಗ ಹಿಂಗ ಹಾಕಿದ್ರು. ಆ ಹೋಮಕುಂಡದೊಳಗೆ ಹಿಂಗ ಹಾಕಿದ ಬಳಿಕ ನಾಗಲಿಂಗಗೆ ಹೇಳಿದ್ರಂತ, ನಾಗಲಿಂಗ ಹೋಗಿ ತಗೊಂಡು ಬಾರ್ಲಿ ಅದನ್ನ ಅಂದ್ರಂತ. ಭಯಂಕರ ಹುರಿಯದ ಜಳಾದ ಬೆಂಕಿ ನಿಗಿ ನಿಗಿ ಅನ್ನುವಂಥ ಕೆಂಡದ ಅಲ್ಲಿರ್ತಕ್ಕಂಥ ನೋಡಲಿಕ್ಕೆ ಬಂದಿರುವಂಥ ಎಲ್ಲರೂ ಕೂಡ ಅಂತಾರ, ಯಪ್ಪ ನಾಗಲಿಂಗನನ್ನ ಕೆಂಡದೊಳಗೆ ಕಳಿಸಬೇಡ ನನ್ನಪ್ಪ, ಅಕಸ್ಮಾತ್ ನಾಗಲಿಂಗ ಅದ್ರೊಳಗೆ ಹೋದಂತ ತಿಳ್ಕೊಂಡಂದ್ರ ಸುಟ್ಟು ಸಾಯ್ತನ, ಕಳಿಸ್ಬೇಡಪ್ಪ ಅಂತ ತಿಳ್ಕೊಂಡು ಜನರೆಲ್ಲರೂ ಕೂಡ ಕೂಗಿ ಕೂಗಿ ಹೇಳಕತ್ತಿದ್ರಂತ.
ಎಲ್ಲರೂ ಹೇಳಕತ್ತಿದ್ರು, ಬಂದಿರುವ ಭಕ್ತರೆಲ್ಲರೂ ಕೂಡ ಅನ್ನಕತ್ತಿದ್ರು, ಯಪ್ಪ ನಾಗಲಿಂಗ ಕಳಿಸ್ಬೇಡ ಅಂತ ತಿಳ್ಕೊಂಡು ಅಂತಿದ್ರು. ಗುರುವಿನ ಪಾದಕ್ಕೆ ನಮಸ್ಕಾರವನ್ನ ಮಾಡಿದ. ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಅಂತಾನೆ ಹೋಮ ಕುಂಡದೊಳಗ ಒಂದು ಹೆಜ್ಜೆಯನ್ನು ಇಟ್ಟ. ಎಲ್ಲರೂ ಕಣ್ಣು ಮುಚ್ಚಿಕೊಂಡ್ರಂತ, ಯಪ್ಪ ನಾಗಲಿಂಗ ಸಾಯ್ತಾನೆ, ಸುಟ್ಟುಕೊಂಡು ಸಾಯ್ತಾನೆ, ಭಯಂಕರವಾಗಿರುವಂತ ನಿಗಿನಿಗೆ ಅನ್ನುವಂಥ ಕೆಂಡದ ಒಳಗ ಹೆಜ್ಜೆ ಇಡಕತ್ತಾನ, ನಾಗಲಿಂಗ ಉಳಿಯೋದಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಹಿಂಗ ಅನ್ನಕತ್ತಿದ್ರು. ಆದ್ರೆ ನಾಗಲಿಂಗ ಒಂದು ಹೆಜ್ಜೆ ಇಡಬೇಕಾದ್ರೆ ಅಂತಿದ್ನಂತ, ಜೈ ಗುರು ನಿರುಪಾದಿ, ಜೈ ಗುರು ನಿರುಪಾದಿ ಅಂತಿದ್ದ, ಮತ್ತೊಂದು ಹೆಜ್ಜೆ ಇಟ್ಟ. ಜೈ ಗುರು ನಿರುಪಾದಿ ಅಂತಿದ್ದ, ಮತ್ತೊಂದು ಹೆಜ್ಜೆಯನ್ನಿಟ್ಟ. ಜೈ ಗುರು ನಿರುಪಾದಿ ಎಂದ ಮತ್ತೊಂದು ಹೆಜ್ಜೆಯನ್ನು ಇಟ್ಟು ಆ ಕಾಯಿಯನ್ನು ತಗೊಂಡು ಬಂದ. ಜೈ ಗುರು ನಿರುಪಾದಿ, ಜೈ ಗುರು ನಿರುಪಾದಿ ಅನ್ಕೋಂತ ಅನ್ಕೋತ ಬಂದ. ಗುರುವಿನ ಪಾದಕ್ಕ ಹಿಂಗೆ ಹಿಟ್ಟು ನಮಸ್ಕಾರ ಮಾಡಿದ. ಗುರುವಿನ ಕಣ್ಣೊಳಗ ನೀರು ಬಂದಿತ್ತು, ಗುರುವಿನ ಕಣ್ಣೊಳಗ ನೀರು ಬಂದಿತ್ತು. ನಾಗಲಿಂಗ, ನಾನು ಇಂಥ ಪರೀಕ್ಷೆಕ್ಕ ನಿನ್ನನ್ನು ಮಾ ಒಡ್ಡಬಾರದಾಗಿತ್ತು ನಾಗಲಿಂಗ, ನಾಗಲಿಂಗ ಇಂಥ ಒಂದು ನಿಗಿನಿಗೆ ಅನ್ನುವಂಥ ಕೆಂಡದೊಳಗ ಹೆಜ್ಜೆ ಇಟ್ಕೊಂತ ಹೋದಿಲ್ಲ, ನಿನಗ ಕಾಲ ಸುಡಲಿಲ್ಲ ಎನ್ಲೇ ಅಂತ ತಿಳ್ಕೊಂಡಂತಾರ ನಿರುಪಾದಿ ಸ್ವಾಮಿಗಳು. ನಿನಗೇನ ಕಾಲು ಸುಡ್ಲಿಲ್ಲ ಎನ್ಲೇ ಅಂತ ತಿಳ್ಕೊಂಡಂದ ಬಳಿಕ, ಯಪ್ಪ ನಾನು ಕೆಂಡದ ಮೇಲೆ ಹೆಜ್ಜೆ ಇಟ್ಟಿಲ್ಲ, ಮತ್ತೆ ಎದರ ಮ್ಯಾಗ ಇಟ್ಟಿದಿ? ನಾನು ಜೈ ಗುರು ನಿರುಪಾದಿಯ ನಾಮಸ್ಮರಣೆಯ ಮೇಲೆ ಹೆಜ್ಜೆ ಇಟ್ಕೊಂತ ಹೋಗೀನಿ, ಅದಕ್ಕೆಪ್ಪ ಅದಕ್ಕೆ ನನ್ನ ಕಾಲು ಸುಟ್ಟಿಲ್ಲ ಅಂತ ತಿಳ್ಕೊಂಡಂದ. ಅದಕ್ಕೆ ನನ್ನ ಕಾಲು ಸುಟ್ಟಿಲ್ಲ ಅಂತ ತಿಳ್ಕೊಂಡಂದ. ಆ ಕ್ಷಣವೇ ಸಂತೋಷವಾಯಿತು. ಕಾಯಿ ನೋಡುತ್ತಾರೆ, ಬರಬರಿ ಸುಟ್ಟಿತ್ತೆ. ಅವಾಗಂದ್ರು ಗುರುಗಳು ನಿರುಪಾದಿ ಸ್ವಾಮಿಗಳಂತಾರ, ಲೇ ನನ್ನ ಮಠ ಬಿಟ್ಟು ಬಿಡು ಸಾಕಂದ್ರ. ನನ್ನ ಮಠ ನಿನ್ನ ಸಾಕು, ಬಿಟ್ಟು ಬಿಡು, ಇನ್ನು ಬಿಡು ಅಂತ ತಿಳ್ಕೊಂಡಂದ್ರು. ಆಯ್ತಪ್ಪ ಅಂತ ತಿಳ್ಕೊಂಡಂದು ನಮಸ್ಕಾರ ಮಾಡಿದ. ಗುರುವಿನ ಆಶೀರ್ವಾದ ಪಡ್ಕೊಂಡು ಹೊರಟೇ ಬಿಟ್ಟ. ಒಂದು ಬೆತ್ತ ಇವ ಅವರು ಗುರುಗಳು ಏನು ಆಶೀರ್ವಾದ ಮಾಡಿದರು, ಒಂದು ಜೋಳಿಗೆ, ಒಂದು ಬೆತ್ತ, ಒಂದು ಕಮಂಡಲ, ತೀರ್ಥ ಕಮಂಡಲ ಇರ್ತೈತೆ ಅದನ್ನು ಆಶೀರ್ವಾದ ಮಾಡಿ ಹೋಗಪ್ಪ, ಜಗತ್ತನ್ನು ಕಲ್ಯಾಣ ಮಾಡು ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೊರಟು. ಆಶೀರ್ವಾದ ಮಾಡಿದರು. ಮಾಡಿ ಮುಂದೆ ಎರಡು ಹೆಜ್ಜೆ ಮುಂದಕ್ಕೆ ಹೊಂಟಿದ್ರು. ಹೋಗೋ ಮುಂದೆ ಅವ್ರಂದ್ರು ನಿರುಪಾದಿ ಸ್ವಾಮಿಗಳು, ತಡಿ ಅಂದರು. ಯಾಕೆಪ್ಪ? ಲೇ ನಿನಗಿನ್ನ ಮುಂದೆ ಇನ್ನ ಇಬ್ಬರು ಶರಣರು ಭೇಟಿ ಹಾಕಾರ, ಮುಂದೆ ನಿನಗೆ ಇಬ್ಬರು ಶರಣರು ಭೇಟಿ ಹಾಕಾರ, ಅವ್ರ ಜೊತೆಗೆ ಎಂದೂ ಜಗಳ ಹಾಡಬೇಡಲೇ, ನೀ ಭಾಳ ಕಿಡಿಗೇಡಿ ಇದೀ ಅಂದ್ರೆ ಅವ್ರು. ಭಾಳ ಜಗಳಕ್ಕೆ ಮತ್ತೆ ಜಗಳ ಮಾಡಿದವ್ರ ಜೊತೆ ಎಂದೂ ಜಗಳ ಮಾಡಬೇಡ, ನಿನಗೆ ಮುಂದೆ ಇಬ್ಬರು ಶರಣರು ಭೇಟಿ ಹಾಕಾರ ಅಂತ ತಿಳ್ಕೊಂಡು ಅಂದ. ಎಲ್ಲ ಕಡೆ ತಿರುಗುತ್ತ ತಿರುಗುತ್ತ ಹೊರಟಿದ್ದ. ಯವ್ವ ಒಂದು ಕಡೆ ತಿರುಗಿಲ್ಲವ, ಎಲ್ಲ ಕಡೆ ತಿರುಗೇನು, ಈ ಕಡೆ ಬಂದು ಆ ಕಡೆ ಬಂದು ಎಲ್ಲ ಕಡೆ ತಿರುಗಿದ್ದ. ತಿರುಗಿದ ಬಳಿಕ ಏನಂತ ತಿಳ್ಕೊಂಡು ಅಂದ್ರೆ ಒಂದು ದಿನ ಗರಗಕ್ಕೆ ಬಂದಿದ್ದ. ಎಲ್ಲಿ? ಗರಗದ ಮಡಿವಾಳಪ್ಪಜ್ಜ.
ಗರಗದ ಮಡಿವಾಳಪ್ಪಜ್ಜನ ಹತ್ರ ಬಂದ. ಅವಾಗ ಅವರು ಮತ್ತು ಶರಣರಿಂದ ಬಳಿಕ ಬಹಳ ಖುಷಿ ಅವ್ರು ಅಂಥವ್ರು ನೋಡಿದ್ರು. ಮತ್ತು ಅವನು ಹಂಗ ಇದ್ದ, ಅವರು ಹಂಗ ಇದ್ದರು. ಅವರಿಬ್ಬರು ಕೂಡಿ ದೇಶ ಸಂಚಾರ ಮಾಡ್ಕೊಂತ ಹಳ್ಳಿ ಹಳ್ಳಿ ಹೊರಗೆ ಹೊರಟಿದ್ರು. ಒಂದು ದಿನ ಏನಂದ್ರೆ ಗರಗದ ಮಡಿವಾಳಪ್ಪಜ್ಜ ನಾಗಲಿಂಗಪ್ಪಜ್ಜ ಇಬ್ಬರು ಕೂಡಿಕೊಂಡು ಎಲ್ಲಿಗೆ ಹೋದ್ರು? ಹುಬ್ಬಳ್ಳಿ ಹತ್ರ ಸಿರುಗುಂಪಿಗೆ ಹೋದ್ರಿವ. ಹುಬ್ಬಳ್ಳಿ ಹತ್ರ ಸಿರುಗುಂಪಿಗೆ ಹೊರಟರು. ಅವ್ರು ಅವ್ರ ಮನೆ ಇವ್ರ ಮನೆ ಅಂತ ತಿಳ್ಕೊಂಡು ಅನ್ಲಿಲ್ಲ. ಯಾರ ಮನೆ ತಿಳಿತೈತೆ ಅವ್ರ ಮನೆ ಹತ್ರ ಹೋಗಿ ಭಿಕ್ಷೆ ಬೇಡವ್ರು ಅವ್ರು, ಇಂಥವ್ರ ಮನೆಗೆ ಅಂತ ತಿಳ್ಕೊಂಡು ಅನ್ಲಿಲ್ಲ. ಸಿರುಗುಂಪಿ ಒಳಗೆ ಹೋದ್ರು, ಒಂದು ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಡ್ರು. ಅವಾಗ ಗರಗದ ಮಡಿವಾಳ ಜನ್ನಂತ, ನಾಗಲಿಂಗ ನನಗೆ ಯಾಕೋ ಒಂದಿಷ್ಟು ಈ ಚ ಚರ್ಮದ ಚೀಲಕ್ಕೆ ಹಸುವಾಗಕತ್ಯದ ಅಂದ್ರೆ ಅವ್ರು. ಈ ಚರ್ಮದ ಚೀಲಕ್ಕ ಒಂದಿಷ್ಟು ಹಸುವಾಗಕತ್ಯದ, ಯಾರ ಮನೆ ಮುಂದಾರ ಹೋಗಿ ಒಂದಿಷ್ಟು ಭಿಕ್ಷೆ ಬೇಡ್ಕೊಂಬೋಗಪ್ಪ ಅಂದ್ರವ್ರು. ಆಯ್ತಪ್ಪ ಅಂತ ತಿಳ್ಕೊಂಡಂದ. ಆದ್ರೆ ನಾಗಲಿಂಗಪ್ಪಜ್ಜ ಎಲ್ಲಿ ಪಾದ ಇಟ್ಟನ ಆ ಮನೆ ಪಾವನಾಗೈತಿ. ಯಾವ ಊರಾಗ ಪಾದ ಇಟ್ಟು ಹೋಗ್ಯಾನ ಆ ಊರ ಪಾವನಾಗೈತಿ. ಯವ್ವ, ಆ ಊರ ಪಾವನಾಗೈತಿ. ಹಂಗಿಲ್ಲಿ ಏನಂತ ತಿಳ್ಕೊಂಡಂದ್ರೆ ನಾಗಲಿಂಗಪ್ಪಜ್ಜ ಇದ್ದವರ ಮನೆಗೆ ಹೋಗಲಿಲ್ಲ, ಭಿಕ್ಷೆ ನೀಡುವಂಥವರ ಮನೆಗೆ ಹೋಗಲಿಲ್ಲ, ಕಡು ಬಡವರಾಗಿರ್ತಕ್ಕಂಥ ಮನೆ ಮುಂದೆ ಹೋಗಿ ಬೇಡಕತ್ತಿದ. ಆ ಗುಡಿಸಲಿನ ಹಾಕಿಕೊಂಡು ಜೀವನ ಮಾಡ್ತಕ್ಕಂಥ ಬಸಲಿಂಗಮ್ಮ ಅಂತ ತಿಳ್ಕೊಂಡು ಆ ಬಸಲಿಂಗಮ್ಮನ ಮನೆ ಮುಂದೆ ನಿಂತುಕೊಂಡು ಬೇಡಕತ್ತಿದ. ಭವತಿ ಭಿಕ್ಷಾಂದೇಹಿ ಅಂತ ಯವ್ವ, ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡಂದ ಬಳಿಕ ಒಳಗಿರ್ತಕ್ಕಂಥ ಬಸಲಿಂಗಮ್ಮ ಯಾರೋ ಮಹಾತ್ಮರು ಬಂದಾರ ಹಿಂಗತ್ತ ನೋಡ್ಕೊಂಡು ನೋಡ್ತಾಳೆ. ಅಯ್ಯೋ ಶಿವ ಶಿವ, ಪರಮಾತ್ಮನ ಸ್ವರೂಪ ಪರಮ ಅವತಾರಿ ಯವ್ವ, ಕಾಳಿಕಾವತಾರಿಯಾಗಿರ್ತಕ್ಕಂಥವನು ನಾಗಲಿಂಗಪ್ಪಜ್ಜನೇ ನಮ್ಮ ಮನೆ ಮುಂದೆ ಬಂದಾನ ಅಂತ ತಿಳ್ಕೊಂಡು ಮನಸ್ಸಿನ್ಯಾಗಂತಾಳ ಮನಸ್ಸಿನ್ಯಾಗಂತಾಳ ಏನು ನೀಡಬೇಕು? ಆ ಯವ್ವ, ನಾವು ನೀವೆಲ್ಲರೂ ತಿಳ್ಕೋಬೇಕು ಏನಂತ ಅಂತ ತಿಳ್ಕೊಂಡಂದ್ರೆ, ಯಾರೇ ಬರಲಿ ನಮ್ಮ ಮನೆ ಮುಂದಕ್ಕೆ ಯಾರೋ ಬಂದಿರ್ತಾರೆ, ಭಿಕ್ಷೆ ನೀಡು ಅಂತ ತಿಳ್ಕೊಂಡು ಅಂದಿರ್ತಾರೆ. ಈಗೆಲ್ಲ ಭಿಕ್ಷುಕರು ಕಡಿಮೆ ಆಗ್ಯಾರ, ಇವು ಭಿಕ್ಷುಕರು ಕಡಿಮೆ ಆಗ್ಯಾರ. ಈಗ ಎಲ್ಲ ವಿ ಐ ಪಿ ಭಿಕ್ಷುಕರು ಆಗ್ಯಾರ, ಎಲ್ಲ ವಿ ಐ ಪಿ ಬಂದು ಭಿಕ್ಷುಕರು ಆಗ್ಯಾರ. ಯವ್ವ, ಆ ಬೆಂಗಳೂರಂತ ಸಿಟಿ ಒಳಗೆ ಭಿಕ್ಷೆ ಬೇಡಕ್ಕೆ ಹೋದಂತ ಏಳು ಗಂಟೆಗೆ ಒಬ್ಬ ಹೋಗಿ ಭವತಿ ಭಿಕ್ಷಾ ಅಂದೆ. ಆ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರೆ ಮನೆ ಮುಂದೆ ಕಸ ಗುಡ್ಸಕತ್ತಿದ್ಲಂತ. ಆ ಕಸ ಗುಡಿಸೋದ್ರಾಗ ಭವತಿ ಭಿಕ್ಷಾ ಅಂದ್, ಯಪ್ಪ ಇಷ್ಟೊತ್ತಿಗೆ ಬಂದ್ರೆ ನಾ ಏನು ಮಾಡಬೇಕು, ನಾ ಈಗ ಎದ್ದೀನಿ ಅಂದ್ಲ ಹೆಣ್ಮಗಳು. ಒಂಬತ್ತು ಗಂಟೆಗೆ ಬಾ ಅಂತ ತಿಳ್ಕೊಂಡಂದ್ರು. ಒಂಬತ್ತು ಗಂಟೆಗೆ ಬಾ ಅಂದ ಬಳಿಕ ಅವ ಭಿಕ್ಷುಕ ಏನು ಅನ್ಬೇಕು, ಯಪ್ಪ ಯವ್ವ ನಂದೊಂದು ಫೋನ್ ನಂಬರ್ ಐತಿ, ಈ ನಂಬರ್ ಅಡುಗೆ ಆಗಿಂದ ಈ ಫೋನ್ ನಂಬರ್ಗೆ ಮಿಸ್ ಕಾಲ್ ಕೊಡು ಬರ್ತೀನಿ ಅಂದ. ಆ ಹೆಣ್ಮಗಳು ಏನಂದ್ಲು, ಬಹಳ ಶಾಣೆಕ್ಕಿದ್ಲು ನಿಮ್ಮಂತಾಗ. ಆಕೆಂದ್ಲು, ಬರಕ್ಕೆ ಹೋಗ್ಬೇಡಪ್ಪ, ವಾಟ್ಸಪ್ಪಿಗೆ ಅಡುಗೆ ಮಾಡಿ ಫೋಟೋ ತೆಗೆದು ಹಾಕ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಊಟ ಮಾಡಂದ್ಲ ಆಕೆ.
ವಿ ಐ ಪಿ ಭಿಕ್ಷುಕರು ಅದಾರೆಲ್ಲ ಈಗ, ಹೌದಲ್ಲ? ಭಿಕ್ಷೆ ನೀಡಬೇಕು, ಬಂದವ್ರಿಗೆ ಹಂಗೆ ಕಳಿಸ್ಬಾರ್ದು. ನಾವು ಅಂತಿರ್ತಾರೆ, ನಿಮ್ಮಲ್ಲೆಲ್ಲ ಸಂಸ್ಕಾರ ಐತೆ, ನೀವು ಯಾರಿಗೂ ಹಂಗೆ ಕಳ್ಸಂಗಿಲ್ಲ. ಬಂದವರನ್ನು ಒಂದು ತುತ್ತು ನಾವು ಉಣ್ಣುವಂಥ ಪ್ರಸಾದದೊಳಗೆ ಏನು ಮಾಡಬೇಕು, ಒಂದು ರೊಟ್ಟಿ ಐತೆ ಅಂತ ತಿಳ್ಕೊಂಡಂದ್ರೆ ಅದ್ರಾಗ ಅರ್ಧ ರೊಟ್ಟಿಯನ್ನು ನಾವು ಒಂದಿಷ್ಟು ದಾನ ಮಾಡಬೇಕು, ಭಿಕ್ಷೆ ನೀಡಬೇಕು, ಅದು ಪುಣ್ಯ ಬರ್ತೈತಿ. ಅದಕ್ಕೆ ಒಂದು ರೊಟ್ಟಿ ಒಳಗೆ ಅರ್ಧ ರೊಟ್ಟಿ ಎಷ್ಟು ಸಾಧ್ಯ ಆಕೈತೆ ಸಾಧ್ಯವಾದ ಮಟ್ಟಿಗೆ. ಅದಕ್ಕೆ ನಮಗೂ ನಿಮಗೆಲ್ಲರಿಗೆ ಏನಂತ ತಿಳ್ಕೊಂಡಂದ್ರೆ, ಯಾರೇ ಬಂದಿರ್ತಾರೆ ಭಿಕ್ಷುಕರು, ಭಿಕ್ಷುಕರು ಅಂದ ಬಳಿಕ ನಮಗೆ ನಿಮಗೊಂದು ಏನಂತ ತಿಳ್ಕೊಂಡು ಭಿಕ್ಷುಕ ಅಂತ ತಿಳ್ಕೊಂಡು ಅನ್ಕೊಂಡಿರ್ತೀವಿ. ಬಂದಿರತಕ್ಕಂಥವರು ಭಿಕ್ಷುಕರು ಯಾರೂ ಕೂಡ ಭಿಕ್ಷುಕರಾಗಿರಂಗಿಲ್ಲ, ಅದು ಪರಮಾತ್ಮನ ಸ್ವರೂಪದೊಳಗನೆ ಬಂದಿರ್ತಾರೆ, ನೆನಪಿರಲಿ. ಆದ್ರೆ ಭಿಕ್ಷಾ ಬೇಡಾಕ್ ಬಂದಾರಪ್ಪ ಅಂದ ಬಳಿಕ ನಾವು ದಾನ ಕೊಡಬೇಕು, ಭಿಕ್ಷಾ ನೀಡಬೇಕಂತ ತಿಳ್ಕೊಂಡಂದ್ರೆ ನಾವು ನೀವೆಲ್ಲ ತಿಳ್ಕೊಬೇಕು. ಏನಂತ ತಿಳ್ಕೊಂಡಂದ್ರೆ ಇದು ಎಲ್ಲದೂ ಕೂಡ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಪ್ರಸಾದ. ಯವ್ವ, ನಾವೇನೂ ಮಾಡ್ಲಿಕ್ಕಾಗಂಗಿಲ್ಲ. ಒಂದು ಕಾಳು ಭೂಮಿ ತಾಯಿ ಒಳಗೆ ಹೊಗದ್ರಪ್ಪ ಅಂತ ತಿಳ್ಕೊಂಡಂದ್ರೆ ಭೂಮಿ ತಾಯಿ ಒಂದು ಕಾಳು ಹೊಗದ್ರಂದ್ರೆ ಸಾವಿರ ಕಾಳು ತಣಿ ಕೊಡ್ತೈತಿ ನಮಗೆ. ನೆನಪಿರಲಿ ನಿಮಗೆಲ್ಲ, ಸಾವಿರ ಕಾಳು ತೆನಿ ಕೊಡ್ತಾಳ. ಅದನ್ನು ತಯಾರು ಮಾಡ್ತಕ್ಕಂಥ ಭೂಮಿಯ ಒಳಗಿರ್ತಕ್ಕಂಥ ಕಾಳನ್ನು ಒಂದು ಸಾವಿರ ತೆನಿ ಕಾಳನ್ನು ತಯಾರು ಮಾಡುವಂಥ ಶಕ್ತಿ ನಮ್ಮಿಂದ ನಿಮ್ಮಿಂದ ಯಾರಿಂದಲೂ ಕೂಡ ಆಗಂಗಿಲ್ಲ. ಒಬ್ಬ ಇಂಜಿನಿಯರ್ ಅದಾನಂದ್ರೆ ಆಗಂಗಿಲ್ಲ, ಒಬ್ಬ ವಿಜ್ಞಾನಿ ಅದಾನಂದ್ರೆ ಆಗಂಗಿಲ್ಲ, ಒಬ್ಬ ಕಂಪ್ಯೂಟರ್ ವಿಜ್ಞಾನಿ ಅದಾನಂದ್ರೂ ಕೂಡ ಆಗಂಗಿಲ್ಲ, ಬೇಕಾದ ಬೇಕಾದವರಿದ್ದರೂ ಕೂಡ ಆಗಂಗಿಲ್ಲ. ಅದು ಮಾತ್ರ ಯಾರಿಂದ ಸಾಧ್ಯ ಅಂದ್ರೆ ಅದು ಪರಮಾತ್ಮ, ಕಣ್ಣಿಗೆ ಕಾಣದಿರ್ತಕ್ಕಂಥ ಪರಮಾತ್ಮನಿಂದ ಮಾತ್ರ ಸಾಧ್ಯ ಶರಣರು, ನೆನಪಿರಲಿ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಬಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ ತಿಳ್ಕೊಂಡಂತಾರೆ. ಅದಕ್ಕೆ ಇದೆಲ್ಲದೂ ಕೂಡ ನಾವು ಮಾಡ್ಲಿಕ್ಕೆ ಆಗಂಗಿಲ್ಲ. ಒಂದು ಕಾಳನ್ನು ಸಾವಿರ ಕಾಳು ಮಾಡಕ್ಕೆ ಕಂಪ್ಯೂಟರ್ನಾಗ ಹಾಕ್ರೆ ನೀವು ಸಾವಿರ ಕಾಳು ಮಾಡೋಕ್ಕಾಗಂಗಿಲ್ಲ, ತಿನ್ನಕ್ಕೆ ಬರಂಗಿಲ್ಲ. ಭೂಮಿ ತಾಯಿ ಎಷ್ಟು ಪವಿತ್ರ ಯವ್ವ. ನಾವು ಅವ್ರ ತಾಯಿ, ಆ ತಾಯಿ ಒಂದು ಕಾಳು ಹೋಗೋದು ಅಂದ್ರೆ ಸಾವಿರ ಕಾಳು ಕೊಡಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಗಂಭೀರ ಆಕಿತ್ತು, ಬಹಳ ಗಂಭೀರ ಆಕಿತ್ತು ನಮ್ಮ ಪರಿಸ್ಥಿತಿ. ನೆನಪಿರ್ಬೇಕು ನಮಗೆಲ್ಲ. ತಾಯಿ ಭೂಮಿ ತಾಯಿ ಏನು ಕೆಲಸ ಮಾಡ್ತಾಳ, ಗಾಳಿ ಏನು ಮಾಡ್ತೈತಿ, ಗಾಳಿ ಪಂಚಭೂತಗಳಲ್ಲಿ ನಮಗೆ ವಾಯು ಏನು ಸಹಕಾರ ಕೊಡ್ತೈತಿ, ನಮಗೆ ವಾಯು ಏನು ಸಹಕಾರ ಕೊಡ್ತದ. ನಾವು ನೀವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು ಏನಂತ, ಒಂದು ಐದು ನಿಮಿಷ ಗಾಳಿ ಬಂದಾತಂದ್ರೆ ನಾವು ಹೋಗ್ಬಿಡ್ತೀವಿ ಯಾಕ, ಹೌದಲ್ಲ? ಯಾರೂ ಇರಂಗಿಲ್ಲ, ಹೌದಲ್ಲ? ಗಾಳಿ ಇದ್ರೆ ಇರಂಗಿಲ್ಲ, ಭೂಮಿ ಇರಲಿಲ್ಲ ಅಂದ್ರೆ ಇರಂಗಿಲ್ಲ. ಯವ್ವ ಬೆಂಕಿ, ಬೆಂಕಿ ಹೊರಗಡೆ ಎಲ್ಲ ನಮ್ಮ ಒಳಗೈತೆ ಬೆಂಕಿ, ಒಳಗ ಬೆಂಕಿ ಐತಿ. ಆ ಬೆಂಕಿ ಇರಲಿಲ್ಲ ಅಂದ್ರೂ ಕೂಡ ನಮಗೆ ಇರೋಕ್ಕಾಗಂಗಿಲ್ಲ. ಅಪು ತೇಜು ವಾಯು ಆಕಾಶ ಅಂತ ಕರ್ಕೊಂಡು ಬರ್ತಾರ. ಐದು ಪಂಚಭೂತಗಳು ಇರಲಿಲ್ಲ ಅಂದ್ರೆ ಮನುಷ್ಯನ ಬದುಕಕ್ಕ ಕಷ್ಟ ಅಂತ ತಿಳ್ಕೊಂಡಂತಾರ. ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಪಂಚಭೂತಗಳಲ್ಲೇ ಲೀನವಾಗ್ತದ ಅಂತಾರ. ಸಿದ್ದೇಶ್ವರ ಅಪ್ಪಗಳು ಏನು ಮಾಡಿದ್ರು, ಪಂಚಭೂತಗಳಿಂದ ನಿರ್ಮಾಣವಾಗಿರುವಂಥ ಈ ಶರೀರ ಪಂಚಭೂತಗಳಲ್ಲೇ ಲೀನವಾಗಲಿ ಅನ್ನುವುದಕ್ಕಾಗಿ ಅಗ್ನಿಸ್ಪರ್ಶವನ್ನು ಮಾಡಿಕೊಂಡ್ರು ಅವರು. ಯವ್ವ ಅಗ್ನಿಸ್ಪರ್ಶ ಆತವರಿಗೆ. ಅವರು ಲಿಂಗಧಾರಣೆ ಮಾಡ್ಕೊಂಡಿದ್ರು ಕರೆ, ಆದ್ರೆ ಅವರೊಂದು ಮಾತು ಹೇಳಿದ್ರು ಏನಂತ, ನಾನು ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಶರೀರ ಇದು ಮುಂದೊಂದು ದಿನ ಪಂಚಭೂತಗಳಲ್ಲೇ ನಿಲ್ ಲೀನವಾಗಲಿ ಎನ್ನುವುದಕ್ಕಾಗಿ ಅವರ ಅಸ್ಥಿಯನ್ನು ಏನು ತಗೊಂಡು ಏನು ಮಾಡಿದರು, ಕೂಡಲ ಸಂಗಮದೊಳಗ ಅಸ್ಥಿಯನ್ನು ಬಿಟ್ಟರು. ಅದು ಲೀನವಾಗಬೇಕು ಅಂತ ಅನ್ನುವುದಕ್ಕಾಗಿ. ಅದಕ್ಕೆ ನಾವೇನು ನಿರ್ಮಾಣ ಮಾಡೋಕ್ಕಾಗಂಗಿಲ್ಲ ಅಂತ ತಿಳ್ಕೋರಿ. ಅದಕ್ಕೆ ನಾವು ಯಾರಾದರೂ ಮನೆ ಮುಂದೆ ಭಿಕ್ಷಕ್ಕೆ ಬಂದಾರಪ್ಪ ಅಂತ ತಿಳ್ಕೊಂಡ್ರೆ ನಮ್ಮ ಮನೆಗೆ ಅಂತಿರ್ತಾವ ಮಕ್ಕಳು, ಏನಂತ ಅನ್ನಂಗಿಲ್ಲ ನಮ್ಮ ಮನೆಗೆ. ಅಲ್ಲಿ ನಿಮ್ಮ ಮಕ್ಕಳು ಚಲೋ ಅದಾವ, ನಮ್ಮ ಕಡೆ ಹೇಳತ್ತು. ನಮ್ಮ ಮನೆಗೆ ಏನಂತ ಮಕ್ಕಳು ಏನಂತ ತಿಳ್ಕೊಂಡು ಅಂತಿರ್ತಾವ, ಮುಂದಕ್ಕೆ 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 ಹೋಗಂತಾವ. ನಾನು ಊರೊಳಗೆ ಹಿಟ್ಟಿನ ಕಾಯಕ ಮಾಡ್ತಿದ್ದೆ, ನಾವು ಸಣ್ಣ ಹುಡುಗ ಇದ್ದಾಗ ಹಿರೇಮಠದವ್ ನಾನು ಒಬ್ಬನೇ ಹಿಟ್ಟಿನ ಕಾಯಕ ಮಾಡ್ತಿದ್ದೆ. ಇಲ್ಲಾರ ಮಾಡ್ತಾರೇನ್ರಿ? ಮಾಡಂಗಿಲ್ಲ, ಇಲ್ಲಿ ಬಿಟ್ಟಾರೆಲ್ಲ, ಎಲ್ಲ ವಿ ಐ ಪಿ ಮಂದಿ ಆಗೈತಿ. ಹಿಟ್ಟಿನ ಕಾಯಕ ಮಾಡ್ತಿದ್ದೆ. ಮಾಡೋ ಮಂದಿ ಏನಾಯ್ತು ಅವಾಗ ಏನಂತ ತಿಳ್ಕೊಂಡಂದ್ರೆ, ಒಂದು ಮನೆಯಾಗ ಹಿಂಗೆ ಬಾಜು ಮನೆಗೆ ಹೋದೆ, ಪಕ್ಕದ ಮನೆಯಾಗ ಹುಡುಗ ಏನು ಮಾಡಿದ್ದ, ಒಂದು ನಾಯಿ ಸಾಕಿದ್ನೇವ. ಒಂದು ನಾಯಿ ಸಾಕಿದ್ದ, ಅವ ಹುಡುಗ ಅನ್ನಕತ್ತಿದ್ದ, ಯವ್ವ ಐನಾರು ಬರಾಕತ್ತೆ ನಾಯಿ ಚೂ ಬಿಡ್ಲ ನಂದವ. ನಾನಂದೆ ಆ ಮನೆಗೆ ಹೋಗ್ಲೋ ಬೇಡ ಅಂದೆ ನಾನು. ಅನಿವಾರ್ಯ, ಬರ್ಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಬಂದಿಲ್ಲ ಐನಾರು ಅಂತಾರೆ. ಅದಕ್ಕೆ ಗಟ್ಟಿ ಧೈರ್ಯ ಮಾಡಿ ಹಿಂಗೆ ಮನ್ಯಾಗ ಹೋಗೋದ್ರ ಅವ್ನು ನಾಯಿ ಬಿಟ್ಟ, ನಾನು ಜೋಳಿಗಿನ ಹರ್ಕೊಂಡು ಹೋತ. ಅವತ್ತಿನಿಂದ ಹಿಟ್ಟಿನ ಕಾಯ್ಕನ ಬಿಟ್ಟು ನೋಡ್ರಿ ನಾನು. ಅದಕ್ಕೆ ಭಿಕ್ಷಾ ನೀಡ್ರಿ, ಯಾರೇ ಬರಲಿ ಬಂದವ್ರಿಗೆ ಹಂಗೆ ಕಳಿಸ್ಬೇಡ್ರಿ, ಭಿಕ್ಷೆ ನೀಡ್ಬೇಕು. ಹಾಂ, ಭಿಕ್ಷೆ ನೀಡ್ರಿ, ನಿಮಗೆಲ್ಲರಿಗೂ ಪುಣ್ಯ ಬರ್ತೈತೆ ಅಂತ ತಿಳ್ಕೊಳೋದು ಒಂದು ಐತೆ. ಪುಣ್ಯ ಹೆಂಗೆ ಬರ್ತೈತಿ, ಪಾಪ ಹೆಂಗೆ ಬರ್ತೈತೆ? ಪಾಪದ ಹಿಂಗೆ ಬೆನ್ನತ್ತಿಗೆ ಹೋಗ್ತೀವಿ ನಾವು ಭಾಳಷ್ಟು ಜನ, ಪುಣ್ಯದ ಬೆನ್ನತ್ತಿಂದ ಹೋಗಂಗಿಲ್ಲ. ಇದು ಪುಣ್ಯ ಬರ್ತೈತಿ, ಈ ಕೆಲಸ ಮಾಡ್ರಿ ಅಂತ ತಿಳ್ಕೊಂಡಂದ್ರೆ ನಾವು ಎಲ್ಲರೂ ಹಿಂಜರಿತಾರ. ಇವತ್ತೆಲ್ಲರೂ ವೀರಭದ್ರೇಶ್ವರ ದೇವಾಲಯವನ್ನು ಕಟ್ಟಡದ ಸಹಾಯಾರ್ಥವಾಗಿ ಭಾಳಷ್ಟು ಜನ ಭಕ್ತರೆಲ್ಲರೂ ಕೂಡ ಮುಂದೆ ಬಂದಾರ. ನಿನ್ನೆ ಒಬ್ಬ ತಾಯಿ ಇದನ್ನು ಮಾಡಿದರು, ಇಪ್ಪತ್ತೈದು ಸಾವಿರ ರೂಪಾಯಿ ದೇಣಿಗೆಯನ್ನು ಬರೆಸಿದ್ರು. ಒಂದು ಸಾರಿ ಜೋರ ಚಪ್ಪಾಳೆ ತಟ್ಟಿ ಅವ್ರಿಗೆ ಗೌರವ ಸಲ್ಲಿಸ್ರಿ. ಅಂಥವರೆಲ್ಲರೂ ಕೂಡ ಬರೆಸ್ಯಾರಂದ.